ಕೆಲಸಗಳನ್ನು ಮಾಡಿಸ್ತಾ ಇದೆ ಅಂತ ನನ್ನ ಭಾವನೆ. ಆ ನಿಟ್ಟಿನಲ್ಲಿ ನೀವೇನೇನೋ ಆ ಸಂಕಲ್ಪವನ್ನು ಮಾಡಿಕೊಂಡಿದ್ರಿ. ಇವತ್ತು ತಾತನ ಪುರಾಣದ ಬಗ್ಗೆ ಸದಾಶಿವ ಮಹಾಸ್ವಾಮಿಗಳು ಹೇಳಿದರು ನಿಮಗೆ. ಅವರು ಮಕ್ಕಳಿಲ್ಲ ಅಂತಂದರೆ ಮಕ್ಕಳು ಕೊಡುವಂಥ ಭಾಗ್ಯದಲ್ಲಿ ಅವ್ರು ಏನು ಕೈ ಮುಟ್ಟಿ ಕೊಡ್ತಿದ್ರು ಅದೆಲ್ಲ ನಿಮಗೆ ಸಂತಾನ ಕೊಡುವಂಥ ಕೆಲಸ ಆಗ್ತಿತ್ತು. ಅವರ ಕೈ ಪರುಷದ ಇದ್ದಂಗೆ ಇತ್ತು ಅವ್ರದ್ದು. ಅದೇ ರೀತಿ ರುದ್ರಮುನಿ ಮಹಾಸ್ವಾಮಿಗಳು ಅವ್ರು ಏನೇನು ಅಂದಿದ್ದಾರೆ ಆ ಅಂದಿದ್ದನ್ನು ನೀವೆಲ್ಲ ಕಣ್ಣು ತುಂಬ ಕಂಡಿದ್ದೀರಿ. ಯಾರು ಅವರು ವಿರುದ್ಧವಾಗಿ ಬಂದಿದ್ರು ಅವ್ರಿಗೆ ಏನು ತೊಂದರೆ ಆಯಿತು ಅಂತ ಗೊತ್ತದ. ಅವ್ರು ಯಾರು ತಲೆಬಾಗಿ ಬಂದಿದ್ರು ಅವರನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು, ಬೆಳೆಸುವಂಥ ಕೆಲಸವನ್ನು ರುದ್ರಮುನಿ ಮಹಾಸ್ವಾಮಿಗಳು ಮಾಡಿದರು. ಅಂತಹ ಪುರುಷ ಶಕ್ತಿ ಆ ಮಣ್ಣಿನಲ್ಲಿದೆ, ಆ ಗದ್ದಿಗೆಯಲ್ಲಿದೆ. ನೀವೆಲ್ಲ ಅದನ್ನು ನಡ್ಕೊಳ್ಳೋದ್ರ ಮೂಲಕ ನಿಮ್ಮ ಬದುಕನ್ನು ಹಸನು ಮಾಡ್ಕೊಡ್ತೀರಿ ಅಂತ ಭಾವನೆಯನ್ನು ಕೇಳ್ತಾ ಈ ಎಲ್ಲ ಕಾರ್ಯಕ್ರಮಗಳಿಗೆ ಅನೇಕ ಮಂದಿ ದಾನಗಳನ್ನು ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಕಳಸದಿಂದ ಹಿಡ್ಕೊಂಡು ಒಳಗಿರ್ತಕ್ಕಂಥ ಮೂರ್ತಿ, ಆ ಪಲ್ಲಕ್ಕಿಗೆ ಬೇಕಾದಂಥ ಪಲ್ಲಕ್ಕಿ, ಬೆತ್ತ, ಪಾದುಕೆಗಳು, ತೇರಿ ಬೇಕಾಗಿರ್ತಕ್ಕಂಥ ಏನೇನು ಸಾಮಾನುಗಳಿರ್ತವೆ ಅವು ಗಾಲಿರ್ಬೋದು, ಕಟ್ಟಿಗೆ ಇರ್ಬೋದು, ಒಳಗಿರ್ತಕ್ಕಂಥ ಮೂರ್ತಿಗಳಿರ್ಬೋದು, ಅದರಲ್ಲಿರ್ತಕ್ಕಂಥ ಹಗ್ಗ ಇರ್ಬೋದು, ಆಮೇಲೆ ಗಂಟೆಗಳಿರ್ಬೋದು, ಅದಕ್ಕೆ ಏನೇನು ಬೇಕಲ್ಲ ಎಲ್ಲವನ್ನ ಎಲ್ಲ ಸದ್ಭಕ್ತರು ಕೊಟ್ಟಿದ್ದಾರೆ. ಯಾವುದನ್ನೂ ಸಹ ನಾವು ಮಠದ ವತಿಯಿಂದ ಏನನ್ನೂ ಮಾಡ ಹಾಕಿಲ್ಲ. ಅದಕ್ಕೆ ಹಾಕಿರ್ತಕ್ಕಂಥದ್ದೇನು ಅಂತಂದ್ರೆ ನಿಮ್ಮ ಮಠದ ಕೊಟ್ಟಿರ್ತಕ್ಕಂಥ, ನೀವು ಕೊಟ್ಟಿರ್ತಕ್ಕಂಥ ಭಕ್ತಿಯ ಕಾಣಿಕೆಯನ್ನು ನಿಮ್ಮ ಮಠಕ್ಕೆ ಕೊಟ್ಟುವಂಥ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಅಷ್ಟು ದಾನವನ್ನು ಕೊಟ್ಟಿದ್ದಾರೆ. ಇವತ್ತು ದಾಸೋಹಕ್ಕೂ ಸಹ ಬಹಳಷ್ಟು ನಮಗೆ ಬೆಂಬಲವಾಗಿ ನಿಲ್ತಕ್ಕಂಥ ಒಂದು ಊರು ಯಾವುದು ಅಂತಂದರೆ ಪ್ರತಿ ವರ್ಷದಿಂದ ಈ ಮೊದಲು ಎಲ್ಲ ನಮಗೆಲ್ಲ ಗೊತ್ತಿದೆ, ನಿಮಗೆಲ್ಲ ಗೊತ್ತಿದೆ, ಈ ಊರಲ್ಲಿ ಪಟ್ಟಿನೇ 3,000, 4,000, 5,000, ಭಾಳ ಅಂದ್ರೆ 10,000 ಆಗ್ತಿತ್ತು. ಆದ್ರೆ ಆ ದಾಸೋಹ ನಡೆಯೋಕ್ಕೆ, ನಮ್ಮ ಪುಣ್ಯಸ್ಮರಣೆ ನಡೆಯೋಕ್ಕೆ ರುದ್ರಮುನಿ ಮಹಾಸ್ವಾಮಿಗಳಿಂದ ದೊಡ್ಡ ಬೆಂಬಲವಾಗಿದ್ದಂಥ ಊರು ಯಾವುದು ಅಂತಂದ್ರೆ ಅದು ಮಸ್ಕಿ ಗ್ರಾಮ. ಅಲ್ಲಿರ್ತಕ್ಕಂಥ ಎಲ್ಲ ದಾನಿಗಳು ಈ ಜಾತ್ರೆಗೆ ಬೆಂಬಲವಾಗಿರ್ತಿದ್ರು. ಅದೇ ರೀತಿ ಈ ವರ್ಷವೂ ಸಹ ಅಲ್ಲಿನ ಮಸ್ಕಿಯ ಗ್ರಾಮದ ಎಲ್ಲ ಸದ್ಭಕ್ತರು ದಾನವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ವರ್ಷದ ನಮ್ಮ ಕೊನೆಯ ಈ ದಾಸೋಹಕ್ಕೆ ಎಲ್ಲ ಅಕ್ಕಿಯನ್ನು ಕೊಟ್ಟಿರ್ತಕ್ಕಂಥವ್ರು ಸಿನ್ನೂರಿನ ಭಕ್ತರು. ಅಲ್ಲಿರ್ತಕ್ಕಂಥ ನಮ್ಮೂರಿನ ವೀರಣ್ಣ ಭೂಮೋಜಿಯವರು ಇರ್ಬೋದು, ನಮ್ಮ ವಿಶ್ವ ಇರ್ಬೋದು, ಅಲ್ಲಿರ್ತಕ್ಕಂಥ ಅಮರೇಶ್, ಉಳಿದವರೆಲ್ಲರೂ ಕೂಡಿಕೊಂಡು ಅಲ್ಲಿರ್ತಕ್ಕಂಥ APMC ಎಲ್ಲ ದಲಾಲಿ ವರ್ತಕರು ಇರ್ಬೋದು, ರೈಸ್ ಮಾಲೀಕರು, ಅವರೆಲ್ಲ ಅಡ್ಡಾಡಿ ಇಲ್ಲಿ ದಾಸೋಹಕ್ಕೆ, ಕೊನೆಯ ದಿವಸ ದಾಸೋಹಕ್ಕೆ 25 ಕ್ವಿಂಟಲು ಅಕ್ಕಿಯನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ 16 ತುಲಾಭಾರಗಳನ್ನು ಆ ಊರಿನ ಸಿನ್ನೂರಿನ ಭಕ್ತರು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಸಹ ಆ ಭಗವಂತನ ಕೃಪೆ ಸದಾ ಇರಲಿ. ಅದರ ಜೊತೆಗೆ ಈ ವರ್ಷ 36 ಹಳ್ಳಿಗಳಲ್ಲಿ ನಮ್ಮೆಲ್ಲ ಸದ್ಭಕ್ತರು ಹೋಗಿ ಜಾತ್ರೆಯ ಆಮಂತ್ರಣವನ್ನು ಕೊಟ್ಟು ಬಂದಿದ್ದಾರೆ. ಜಾತ್ರೆಗೆ ಬರ್ರಿ ಅಂತ ಆಮಂತ್ರಣ ಕೊಟ್ಟು ಬಂದಿದ್ದರು. ಆದರೆ ಎಲ್ಲ ಸದ್ಭಕ್ತರು ಸಹ, ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ತಮ್ಮ ಕೈಲಾದಂಥ ಆ ಊರಿನಿಂದ ದಾಸೋಹದ ಪಟ್ಟಿಯನ್ನು, ಕಾಣಿಕೆಯನ್ನು, ಅದ್ರ ಜೊತೆಗೆ ದವಸ ಧಾನ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಎಲ್ಲ ದಾನಿಗಳಿಗೂ ಸಹ ತಾತನ ಆಶೀರ್ವಾದ ಸದಾ ಇರಲಿ ಅಂತ ಆಶಿಸ್ತಾ, ಅದ್ರ ಜೊತೆಗೆ ಎಷ್ಟು ಸೇವಾ ಮಾಡಿದ್ದಾರೆ ಅಂತಂದರೆ ಎಲ್ಲ ಹಿರಿಯರು ಹಿಡ್ಕೊಂಡು ನಮ್ಮ ಯುವಕರನ್ನ, ಯಾಕೆ ನಾನು ಅವ್ರು ಪದೇ ಪದೇ ಹೇಳ್ತೀನಿ ಅಂದರೆ, ಒಂದು ದಿವಸ ನನ್ನ ಕಡೆಯಿಂದ ಅವ್ರು ನೀವು ಇಂಥದ್ದು ಮಾಡಿರಿ ಅಂತ ಹೇಳಿಸ್ಕೊಳ್ಳಿಲ್ಲ. ಪುರಾಣ ಚಲುವಾದಾಗಿಂದ ಹಿಡಿದು ಕೊನೆಗೆ 11:30ಗೆ ಎಲ್ಲ ತಟ್ಟೆಗಳನ್ನು, ಬಾಂಡೆಗಳನ್ನು ತೊಳೆದಿಟ್ಟು ಮನೆಗೆ ಹೋಗ್ತಾ ಇದ್ದು ಹುಡುಗರು. ಬೆಳಗ್ಗೆ ನೀವು 4 ಗಂಟೆಗೆ ಬರಬೇಕು ಅಂದರೆ 4 ಗಂಟೆಗೆ ಬರ್ತಿದ್ರು, 3 ಗಂಟೆಗೆ ಬರಬೇಕು ಅಂದರೆ 3 ಗಂಟೆಗೆ ಬರ್ತಿದ್ರು.